ಹೇ
ನಿಧಾನ ನಿಧಾನ
ಹೇ
ಹಾ ಹಾ
ಹೇ
ನಿಧಾನ, ಮಕ್ಕಳು ಮರಿ ಇದಾವೆ. ಹಾ,
ಏನ್ರ ಪದ ಪದ ನನ್ ಕರ್ಸ್ತೀರ?
ಇಲ್ಲಪ್ಪ, ಸುಮಾರು ದಿವಸ ಆಗಿತ್ತು ಕರ್ಸ್ದೆ.
ನಿನ್ನೆ ಮಧ್ಯಾಹ್ನ ಬಂದು ಹೋಗಿನಲ್ಲ, ಊಟ ಮಾಡಿ ಹೋಗಿನಿ.
ನಿನ್ನೆ ಮಧ್ಯಾಹ್ನ ಬಂದು ನಮ್ಗೆ ಗೊತ್ತಾಗಿಲ್ಲ.
ಹ್ಮ್ ನಾನು ಯಾರಂತ ಗೊತ್ತನ?
ಹಾ, ಇಲ್ಲಪ್ಪ, ಗೊತ್ತಾಗಿಲ್ಲ.
ನಾನು ಏಳು ಮಕ್ಕಳ ಚೌಡಿ.
ಹಾ ಹಾ
ನಾನು ಇಲ್ಲೆಲ್ಲ ಬರಲ್ಲ, ಪುರ್ಸತ್ತಿದ್ರೆ ಮಾತ್ರ ಬರೋದು.
ಹಾ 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 ಹಾ
ಮಂಗಳವಾರ ಬಿಟ್ರೆ ಬುಧವಾರನೇ ಬರೋದು ಕಣ.
ಹೌದಾ?
ಹೌದೌದು.
ಹಾ ಹಾ
ಏನ್ ನನ್ ಕರ್ಸಿದ್ದೇನ?
ಕರ್ಸಿದ್ದು ಆಮೇಲೆ ಹೇಳ್ತೀನಿ.
ಹಾ,
ಇಲ್ಲಿ ಕೂತಿರೋ ಸಭಿಕರಿಗೆ ಒಂದು ಅನುಮಾನ. ಈಗ ಕೂತಿರೋರಿಗೆ ಅಷ್ಟೇ ಅಲ್ಲ, ನಮ್ಮಲ್ಲೂ ಕೆಲವರಿಗೆ ಅನುಮಾನ ಐತೆ.
ಏನ್ ಹೇಳು? ಏನು
ನಿಧಾನ.
ನನ್ ಪದ ಪದ ರೇಗಿಸ್ಬೇಡ.
ಹಾ ಹಾ ಏ ಏನ್ ಅನುಮಾನ ಅಂದ್ರೆ
ನಾನು ಸಿಟ್ಟು ಬಂದ್ರೆ ಸತ್ತುಲಿ ಇರೋದು ಒಂದೇ, ನಾನಿರೋದು ಒಂದೇ.
ಅದು ಗೊತ್ತಾಗಿತ್ತು ಬಿಡ.
ಹ್ಮ್
ಆ ನಿನ್ ಮೇಲೆ ಅನುಮಾನ ಏನ್ ಗೊತ್ತಾ?
ಏನ್ ಹೇಳು?
ನೀನ್ ಈಗ ಬಂದಿರೋದ್ ನಿಜಾನ ಸುಳ್ಳು ಅನ್ನೋದು ಇವ್ರಿಗೆ ಒಂದು ಅನುಮಾನ ಐತೆ.
ನಾನು ಯಾರರ್ಥ ಮಾಡಿ ಬೆಂಕಿ ಮೇಲೆ ನಡಿಯ ಮಗಳು, ಆರು ಕೆಂಡದ ಮೇಲೆ ನಡೀತೇನೆ,
ಹಾ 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 ಆಗ್ಲಿ.
ಕೆಂಡ ಆರ್ಸಿಡ ಬರ್ತೇನೆ.
ಹಾ ಹಾ
ಆರಿದ ಕೆಂಡದ ಮೇಲೆ ನಡೆದೆ ಒಂದು ವಾರ ಮನೆ ಬಿಟ್ಟಿದ್ದ.
ಏನ್ ಮಾಡ್ತಾ ಇದೀಯ ಮಲಕ?
ಆರು ಸಣ್ಣ ಮೇಲೆ ನಡೆಯಂತೆ.
ಏ ಬೇಡ, ಇದಾರ ಕೈ ಸುಟ್ಟಾಕತ್ತ.
ಇಡ ಇಡ ಬಿಡಬೇಡ.
ಗುಳ್ಳೆ ಆದ್ರೆ ನಾಳೆ ಕರ್ಕೋಬೇಕು ನೋಡು.
ಕೈ ಮೇಲೆ ಆಮೇಲೆ ನೋಡೋಣ.
ಏನ್ ಭಕ್ತ, ಮುತ್ತಿನ ಹಾರ ಕಳೆದೈತೆ ಅಂತ ತಲೆ ಬಿಸಿ ಆಗ್ತಾನ?
ಹಾ,
ಕಳ್ಕರಿಯೋರ್ಗೆ ಸಿಗಂಗ್ ಮಾಡ್ತಾನ? ಕಳ್ಕರಿಯೋರ್ಗೆ.
ಹೆಂಗ್ ಮಾಡ್ತೇನೆ?
ಬಾಳ.
ಏನಾಗಿದ್ದ ಚಂದ್ರನ ಯಾರು
ದೀಪಾವಳಿ ಹಬ್ಬ ಅಲ್ಲ, ಜಾಸ್ತಿ ಬಿಟ್ಟಿತ್ತು.
ಕಾರ್ತಿಕ ಕೈ ಯಾರು ಹಾಕಿದ್ದ?
ಹಾ ಹಾ
ನಿನಗಿಲ್ಲಿ ಕುಳಿತವರೆಲ್ಲ ಸೇರಿ ಸನ್ಮಾನ ಮಾಡಿದ್ರಲ್ವ?
ಹಂಗೆಲ್ಲ ಅನುಮಾನ ಇಲ್ಲ.
ಏನು
ಸನ್ಮಾನ ಮಾಡ್ಯಾರಂದ್ರೆ ಅನುಮಾನ ಇಲ್ಲ.
ಬಾರ, ನಿನಗೆ ಯಾವುದಾದ್ರೂ ಗಣ ಬರ್ತದೆಯೇನ?
ಏಳು ಮಕ್ಕಳು ಚೌಡಿ ಬತ್ತಿದ್ ಬಂದಿತ್ತಾ?
ಅವನನ್ನೇ ಕೇಳು.
ಬಂದಿತ್ತಾನ? ಅದೇನಾರು ಒಂದೇ ಹಾರಿ ಕೇಳ್ತೈತ್ ಕೇಳ್ತಾನ ಎಂತದು?
ಹಾ ಕೇಳ್ತು, ಬಂದವನ್ನೇ ಬಲಿ ಕೊಡು ಅಂತ.
ಹಂಗೆ ಕೇಳಲ್ಲ ಅದು,
ಅದು ಇವತ್ತು ಹಾಗೆ ಕೇಳ್ತಲ್ಲ.
ಹಂಗೆ ಕೇಳೋದಿಲ್ಲ. ನೀ ನೀ ಎಲ್ಲ ಹೆಚ್ಚು ಕಡಿಮೆ ಮಾಡ್ಕೊಂಡಿ ಅತ್ತೆ. ಎಂತ ಎಂತ
ಹೇಯ್, ನಿನಗೇನಾದ್ರೂ ಗಣ ಬರುವುದೇ ಆದ್ರೆ ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ.
ಮತ್ತೆ ಗಡ್ಡೆ ಕೆಳಗೆ ಹೋಗ್ಬೇಕು, ಹೆಗಡೆ ಕಾಣ್ಬೇಕು ನಾನು.
ನನ್ನ ಪ್ರಾರ್ಥನೆ ಏನು ಅಂತ ಕೇಳಲಿಲ್ಲ.
ಏನು?
ಅಲ್ಲ, ಹೌದು, ಅಷ್ಟು ದೂರ ಎಲ್ಲ ಹೋಗಿ ಬಂದು ಸಮೀಪದಲ್ಲಿರ್ತಕ್ಕಂಥ ಚನ್ನಶೆಟ್ಟಿಗಪ್ಪಕ್ಕೂ ಮೊನ್ನೆ ಹೋಗಿದ್ದಂತೆಲ್ಲೋ.
ಹೌದಪ್ಪ, ಕಾಲ್
ಹೌದಾ? ನಿನ್ನ ಕರ್ಮಾಂಗದ ಬಗ್ಗೆ ಏನು ಹೇಳಲಿಲ್ವಾ?
ಗಟ್ಟ ಮೇಲೆ.
ಇಷ್ಟ. ಏಯ್, ನಾನು ಯಾಕೆ ಆ ಗಣಗಳಿಗೆ ಕೈ ಮುಗಿದು ಬೇಡ್ತೇನೆ ಗೊತ್ತುಂಟಾ?
ಏನು
ನಿನ್ನ ಮೇಲೆ ಬರುವುದೇ ಬೇಡ ಅಂತ.
ಮತ್ ನಿಮ್ಮಲ್ಲಿ ಬರ್ಲಿ ಅಂತ.
ಏಯ್! ಯಾಕೆ ಗೊತ್ತೇನೋ?
ಹಾ,
ಎಷ್ಟೋ ಜನ ಹೆಣ್ಣು ಮಕ್ಕಳ ಮಾಂಗಲ್ಯ ಭಾಗ್ಯ ಕಾಪಾಡಿದ ಪುಣ್ಯ ನನಗೆ ಸಿಗ್ತದೆ ಅಂತ.
ಅದೌದು. ನೀವು ಎಲ್ಲ ಅದೆಲ್ಲ ಎಂತ ಕಲ್ಸಿದ್ದು?
ಏಯ್!
ಹಾ
ನೀವೀರುವರು ಸೇರಿ ಮಾಡಬೇಕಾದ ಘನ ಕಾರ್ಯ ಏನು ಗೊತ್ತೇನೋ?
ಏನು ಎಂತ?
ಈ ಭೂಪಿಯನ್ನು ದಂಡಕಾರಣ್ಯಕ್ಕೆ ಎಳೆದೊಯ್ದು ನೀರು ನೆರಳಿಲ್ಲದ ನಿರ್ಜಲವಾದ ಪ್ರದೇಶದಲ್ಲಿ
ಹಾ ಹಾ
ಚರವನ್ನು ಕಡಿದು
ಏ
ಚಂದ್ರಸೇನ ಮಹಾರಾಜ, ಎಂತಹ ಕಠೋರವಾದ ಆಜ್ಞೆಯನ್ನು ಮಾಡ್ತಾ ಇದ್ದೀಯ. ಕೇವಲ ಒಂದೇ ಒಂದು ಮುತ್ತಿನ ಹಾರಕ್ಕೋಸ್ಕರವಾಗಿ ಈ ನನ್ನ ಸುಂದರವಾದ ಅಂಗಾಂಗವನ್ನು ಕತ್ತರಿಸಿ ಹಾಕ್ಲಿಕ್ಕೆ ಆಜ್ಞಾಪಿಸ್ತಾ ಇದ್ದೀಯಾ? ಮುತ್ತಿನ ಹಾರ ಹೋದ್ರೆ ಮರಳಿ ಮಾಡಿಸಬಹುದು. ಈ ನನ್ನ ಸುಂದರವಾದ ಅಂಗಾಂಗವನ್ನು ಕತ್ತರಿಸಿ ಹಾಕಿದ್ರೆ ಮತ್ತೆ ತರ್ಲಿಕ್ಕೆ ಆಗ್ತದೇನೋ? ಇಲ್ಲ. ಹಿಂದು ಮುಂದಿನ ಪರಿಜ್ಞಾನವಿಲ್ಲದೆ ಮಂಗನಂತೆ ವರ್ತಿಸುವ ನೀನೊಬ್ಬ ರಾಜನೇನೋ? ನೀನೊಬ್ಬ ರಾಜನಲ್ಲ, ರಾಜ ರಕ್ಕಸ ನೀನು. ನಿನಗೊಬ್ಬ ಮಂತ್ರಿ ಇದ್ದಾನೆ, ವ್ಯಾಘ್ರ ರೂಪದವನು, ಹುಲಿಯ ಬುದ್ಧಿಯವನು. ನಿನ್ನ ಈ ಪ್ರಜಾಕೋಟಿ ಶ್ವಾನ ರೂಪ.
ತುಂಬಿದ ಸಭೆಯಲ್ಲಿ ನನ್ನ ಅಧಿಕಾರವನ್ನೇ ಧಿಕ್ಕರಿಸ್ತಾ ಇದ್ದ ಅಲ್ವೇನಾ?
ಹ? ನಮ್ಮ ರಾಜ್ಯವನ್ನೇ ಜಗಳಾಡ್ತಿದ್ದೇನೆ. ಆದ್ರೆ ಇವನ್ ಮಾತಾಡಿದ, ಹಾಳಾಗಿ ಹೋಗ್ಲಿ ಬಿಡಿ.
ಏನು? ಹ್ಮ್ ಏನು?
ಏನಂದ ಇವನು? ಶ್ವಾನ ಮಾನವ ಅಂದ, ನಾಯಿ ಅನ್ಬೋದಿತ್ತಲ್ಲ.
ಪಾಪಿ ನನ್ನ ಮಗನೇ, ಶ್ವಾನ ಅಂತ ಹೇಳಿದ್ರು ಅದೇ ಪ್ರಾಣಿಯ ಹೆಸರು. ನೀನು ಹೇಳಿದೆಯಲ್ಲ ಅದು ಅದೇ ಪ್ರಾಣಿಯದ್ದು. ನಿನ್ನ ಅಭಿನಯ ಯಾವ ಕಡೆಗೆ?
ಅಲ್ಲ, ಇವನು ಹೇಳಿದ್ದು ಶ್ವಾನ ಮಾನವ ಅಂದ, ನಾಯಿ ಅನ್ಬೋದಿತ್ತಲ್ಲ.
ಹಾಗೆ ಹೇಳುವುದ ನನ್ನ ಪ್ರಯೋಗವೇ ಈ ತರ. ಆ ಅವಕಾಶ.